ಹಾಯ್, ಹಲೋ, ನಮಸ್ಕಾರ. ನಾನೆಲ್ಲ ರೈತ ಮಿತ್ರರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ಶುಂಠಿ ಬೆಲೆ ನೋಡೋದಕ್ಕಿಂತ ಮುಂಚಿತವಾಗಿ ನೋಡಿ, ಬೆಲೆ ಗಗನಕ್ಕೇರುತ್ತಾನೆ ಹೋಗ್ತಾ ಇದೆ ಹೊರತು ಕೆಳಗೆ ಇಳಿತಾ ಇಲ್ಲ ಅಂತಲೇ ಹೇಳ್ಬೋದು. ಶುಂಠಿ ಬೆಲೆ ಎಲ್ಲರಿಗೂ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಲವಾರು ರೈತರು ಕೂಡ ನನಗೆ ಪ್ರಶ್ನೆ ಮಾಡ್ತಿರೋದು ಹಳೆ ಶುಂಠಿ ಬೆಲೆ ಹೇಳಿ, ಹಳೆ ಶುಂಠಿ ಬೆಲೆ ಹೇಳಿ ಅಂತ ಕೇಳ್ತಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಬನ್ನಿ. ಮತ್ತು ಹೊಸ ಶುಂಠಿ ಬೆಲೆನ ಮಂಡ್ಯ ದಿನ ಮತ್ತು ಮಂಡ್ಯ ದಿನ ಅಂದರೆ ಸೋಮವಾರ ದಿನ ತಿಳಿಸ್ಕೊಡ್ತೀನಿ ನೋಡಿ. ಹೊಸ ಶುಂಠಿ ಇವತ್ತಿನ ರೇಟ್, ಹಳೆ ಶುಂಠಿ ಬೆಲೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡ್ತಾ ಹೋಗೋಣ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಿದೆ, ಹಳೆ ಶುಂಠಿ ಬೆಲೆ ನೋಡ್ತಾ ಹೋಗೋಣ. ಶಿವಮೊಗ್ಗದಲ್ಲಿ ಎರಡು ರೀತಿಯ ಬರ್ತಾವ ತಳಿಗಳು, ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ಅಂತ. ಹಾಗಾದರೆ ರೆಗೋಡಿ ಜಿಂಜರ್ ರೇಟ್ ನೋಡ್ತಾ ಹೋಗೋಣ ಬನ್ನಿ. ರೆಗೋಡಿ ಜಿಂಜರ್ ರೇಟ್ ಬಂದ್ಬಿಟ್ಟು ನೋಡಿ, ಇವತ್ತಿನ ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು ಹಳೆ ಶುಂಠಿ ಬೆಲೆ ನೋಡಿ ಫ್ರೆಂಡ್ಸ್, ಇದು ಹಳೆ ಶುಂಠಿ ಬೆಲೆ ಆಗಿರುತ್ತೆ ನೋಡಿ. 2500 ರೂಪಾಯಿಂದ ಹಿಡಿದು 2600 ರೂಪಾಯಿವರೆಗೂ ಕೂಡ ನಡೆದಿದೆ ಹೊಸ ಶುಂಠಿ. ಆದರೆ ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ನೋಡ್ತಾ ಹೋಗೋಣ ಏನು ರೇಟ್ ಇದೆ ಅಂತ ನೋಡಿ. ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದ್ಬಿಟ್ಟು 4200 ರೂಪಾಯಿಂದ ಹಿಡಿದು 350 ರೂಪಾಯಿ, 400 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿರುತ್ತೆ ನೋಡಿ. ಅದೇ ಹಿಮಾಚಲ ಜಿಂಜರ್ ನೋಡ್ತಾ ಹೋಗೋಣ. ಅದೇ ಶಿವಮೊಗ್ಗದಲ್ಲಿ ಇವತ್ತಿನ ರೇಟ್ ಬಂದ್ಬಿಟ್ಟು ನೋಡ್ತಾ ಹೋಗೋಣ. ಪ್ರತಿ ಕೆ ಜಿಗೆ ಬಂದ್ಬಿಟ್ಟು 45 ರೂಪಾಯಿಂದ ಹಿಡಿದು 55 ರೂಪಾಯಿ ಒಳಗಡೆ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ 60 ಕೆ ಜಿಗೆ ಬಂದ್ಬಿಟ್ಟು ನೋಡಿ, ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮಗೆ 2500 ರೂಪಾಯಿಂದ ಹಿಡಿದು 3200 ರೂಪಾಯಿವರೆಗೂ ಕೂಡ ನಡೆದಿರುತ್ತೆ ನೋಡಿ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ನೋಡಿ, ಇದು ಪ್ರತಿ ಕ್ವಿಂಟಲ್ಗೆ ಯಾವಾಗಲೂ ಜಾಸ್ತಿ ಇರುತ್ತೆ ನೋಡಿ. 4500 ರೂಪಾಯಿಂದ ಹಿಡಿದು 5500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿರುತ್ತೆ ನೋಡಿ. ಅದೇ ರೀತಿಯಾಗಿ ನೀವೇನಾದರೂ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಕಂಪ್ನಿ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಟ್ರೇಡರ್ ಕಂಪ್ನಿ ಆಗಿರುತ್ತೆ. ನೀವೇನಾದರೂ ಶುಂಠಿಯನ್ನು ಸೇಲ್ ಮಾಡಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡಿ. ನೀವು ಸೇಲ್ ಮಾಡಬೇಕಿದ್ ಕಾಂಟ್ಯಾಕ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ 2 ಗಂಟೆಯ ಮೇಲೆ ನೀವು ಫೋನ್ ಮಾಡಿದರೆ ರೆಸ್ಪಾನ್ಸ್ ಮಾಡ್ತಾರೆ. ಅದೇ ರೀತಿಯಾಗಿ ಮೈಸೂರು ಬಂಡಿಪಾಳ್ಯ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಏನಾಗಿರುತ್ತೆ. ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು ನೋಡಿ, ಪ್ರತಿ 60 ಕೆ ಜಿಗೆ 1900 ರೂಪಾಯಿಂದ ಹಿಡಿದು 2400, 500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗಿದೆ ಅಂತ ನಿಮಗೆ ಡೌಟ್ ಬರ್ಬೋದು ನೋಡಿ. ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 2900 ರೂಪಾಯಿಂದ ಹಿಡಿದು 3500, 600 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿರುತ್ತೆ ನೋಡಿ. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ, ಬೆಂಗಳೂರು ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತ. ಯಶವಂತಪುರ ಮಾರ್ಕೆಟ್ನಲ್ಲಿ ನೋಡಿ ಫ್ರೆಂಡ್ಸ್, 2700 ರೂಪಾಯಿಂದ ಪ್ರಾರಂಭವಾಗಿ ಚೆನ್ನಾಗಿದ್ದರೆ 4800 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಹಳೆ ಶುಂಠಿ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ರಾಮನಗರದಲ್ಲಿ ನೋಡ್ತಾ ಹೋಗೋಣ. ರಾಮನಗರದಲ್ಲಿ ಶುಂಠಿ ಮೇಲೆ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಶುಂಠಿ ಯಾವ ರೀತಿ ಇರುತ್ತೋ ಆ ರೀತಿ ಸೇಲ್ ಆಗ್ತಾವೆ. 60 ಕೆ ಜಿಗೆ ಬಂದುಬಿಟ್ಟು 2500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಪ್ರತಿ ಕ್ವಿಂಟಲ್ಗೆ ಏನಾಗಿರುತ್ತೆ ಅಂದರೆ 4000 ರೂಪಾಯಿಂದ ಹಿಡಿದು 4400, 500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಈ ಮಾಹಿತಿ ಹೆಲ್ಪ್ಫುಲ್ ಆಗಿದೆ ಅಂತ ಏನು ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.